ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಮಾಧ್ಯಮ ಮಿತ್ರ ಬಳಗದ ಸಹಕಾರದೊಂದಿಗೆ ಸಂಸ್ಥೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಹಿರಿಯ ಚಲನಚಿತ್ರ ಕಲಾವಿದರಿಗೆ, ಸಾಧಕರಿಗೆ ಹಾಗೂ ಸಮಾಜ ಸೇವಕರಿಗೆ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಸಮಾರಂಭವು ಇದೇ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಜಗನ್ಮೋಹನ್ ಪ್ಯಾಲೇಸ್ ಮೈಸೂರಿನಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠ್, ಕಲಾ ಸಾವಿತ್ರಿ ಅಭಿನಯ, ಮಾತಂಗಿ ಸಕಲ ಕಲಾ ಪರಿಣಿತಿ ರಂಗಭೂಮಿ ಕಲಾವಿದರು ಇವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಶುಭಾಶಯಗಳನ್ನ ತಿಳಿಸಿದ್ದಾರೆ.
ಅಂಥದ್ದು ಮತ್ತು ಈ ಎರಡು ಮೇಲ್ ವ್ಯಕ್ತಿಗಳ ಹೆಸರಿನಲ್ಲಿ ಕೊಡುವಂಥ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನನ್ನ ಭಾಗವಹಿಸುವಿಕೆ ಕೂಡ ನನ್ನದೇ ಆದಂಥ ಒಂದು ಕೊಡುಗೆ ಅಂತ ಅಂದ್ಕೊಂಡು ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರ್ತಾ, ಇದು ಆಯೋಜ ಆಯೋ ಆಯೋಜಕರಾದಂಥ ಶ್ರೀಮತಿ ಸುಮತಿ ಶ್ರೀ ಅವರಿಗೆ ಎಲ್ಲ ರೀತಿಯ ಸಹಕಾರ ಕನ್ನಡ ಸಂಸ್ಕೃತಿ ಇಲಾಖೆ ಕೊಡಲಿ. ಆ ಮುಖಾಂತರ ಕಲೆಗೆ, ಸಂಸ್ಕೃತಿಗೆ, ಈ ನಾಡಿನ ಕಲಾ ಸಂಪತ್ತಿಗೆ ಸರ್ಕಾರ ಪ್ರೋತ್ಸಾಹಿಸಲಿ ಅಂತ ಹೇಳ್ತಾ ನಾನು ಸಂತೋಷದಿಂದ ಭಾಗವಹಿಸ್ತೇನೆ ಅನ್ನೋ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫೋಟೋ ಹಂಗೆ ಇರುತ್ತೆ ಫೋಟೋ.
ಸಾಕಾಯ್ತಾ?
ಹಾಂ, ಸೂಪರ್.
ನೀವು ಎಡಿಟ್ ಮಾಡ್ಕೊಳ್ಳಿ.
ನಮಸ್ಕಾರ. ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಮಾಧ್ಯಮ ಮಿತ್ರ ಬಳಗ ಸಹಕಾರದೊಂದಿಗೆ ಹಿರಿಯ ಚಲನಚಿತ್ರ ಕಲಾವಿದರಿಗೆ, ಸಾಧಕರಿಗೆ ಹಾಗೂ ಸಮಾಜ ಸೇವಕರಿಗೆ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಒಂದು ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಸಮಾರಂಭನ ನಮ್ಮ ಅಮ್ಮನವರಾದ ಸುಮತಿ ಶ್ರೀ ಅವರು ಹಾಗೆ ನನ್ನ ಸ್ನೇಹಿತರಾದ ಶ್ರೀ ಚಂದ್ರು ಅವರು ಇಬ್ಬರು ಹಮ್ಮಿಕೊಂಡಿದ್ದಾರೆ. ಇದು ಒಂಬತ್ತನೇ ತಾರೀಕು ಭಾನುವಾರ ಜಗನ್ಮೋಹನ್ ಪ್ಯಾಲೇಸ್ ಮೈಸೂರಲ್ಲಿ ನಡೀತಿದೆ. ನಾನು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ನನ್ನ ಎಲ್ಲ ಫ್ಯಾನ್ಸ್ ಆಗಲಿ ಯಾರೇ ಆಗಲಿ, ದಯವಿಟ್ಟು ಮೈಸೂರಲ್ಲಿರೋರು ಅಷ್ಟೇ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಅದನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಒಂದು ನಮ್ಮ ಸುಮತಿ ಶ್ರೀ ಅವ್ರ ಬಗ್ಗೆ ಮತ್ತು ನಮ್ಮ ಚಂದ್ರು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ದಾನ ಮಾಡಿದ್ದನ್ನ ಒಂದು ಕೈ ದಾನ ಮಾಡಿದ್ದನ್ನ ಇನ್ನೊಂದು ಕೈ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಬದುಕ್ತಿರೋರು ಇವರಿಬ್ರು. ಎಷ್ಟೋ ಜನಕ್ಕೆ ದಾನ ಮಾಡಿ ಎಷ್ಟೋ ಜನಕ್ಕೆ ನೆಲೆ ಕೊಟ್ಟು ಎಷ್ಟೋ ಜನನ ಬೆಳೆಸಿದ್ದಾರೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಹಾಗೆ ಎಲ್ಲ ಕಲಾವಿದರನ್ನ ಒಂದು ಈಗ ಕಲಾವಿದರು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಸಣ್ಣ ಪುಟ್ಟ ಕಲಾವಿದರನ್ನ ಯಾರು ಗುರುತಿಸ್ತಿಲ್ಲ. ಅದನ್ನ ಇವ್ರು ಏನ್ ಮಾಡ್ತಿದ್ದಾರೆ, ಸಣ್ಣ ಪುಟ್ಟ ಕಲಾವಿದರನ್ನ ಗುರುತಿಸಿ ಅವ್ರಿಗೊಂದು ಪ್ರಶಸ್ತಿ ಕೊಟ್ಟು ಅವ್ರಿಗೆ ಹುಮ್ಮಸ್ಸು ಕೊಟ್ಟು ಅವ್ರಿಗೆ ಇನ್ನೂ ಆ, ಕಲಾವಿದ ಕಲಾ ಕಲಾವಿದ ತಂಡಕ್ಕೆ ಅವ್ರನ್ನ ಪ್ರೇರಣೆ ಪ್ರೇರಣೆಸ್ತಿರೋಕ್ಕೂ ನನ್ನ ನನ್ನ ಅದು ಧನ್ಯವಾದಗಳಮ್ಮ, ಅದಕ್ಕೊಂದು ಧನ್ಯವಾದಗಳು. ಹಾಗೆ ನಮ್ಮ ಚಂದ್ರವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಚಂದ್ರವ್ರ ಬಗ್ಗೆ ನುಡಿಗಳೇ ಇಲ್ಲ ನನ್ನ ಹತ್ರ ಹೇಳ್ಬೇಕು ಅಂತಂದ್ರೆ. ಅವ್ರು ನನ್ನ ಸ್ನೇಹಿತರು ಹಾಗೂ ನನ್ನ ಹೃದಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಒಂದರ್ಥದಲ್ಲಿ. ಇನ್ನೊಂದಲ್ಲಿ ಇವ್ರು ಹೆಂಗೆ ಅಂತ ಅಂದ್ರೆ, ಚಂದ್ರು ಅವರು, ಸರ್ ನೀವು ಮುಂದೆ ನುಗ್ಗಿ ಸರ್, ನಾನು ಹಿಂದೆ ಇರ್ತೀನಿ. ಇದು ಯಾವಾಗಲೂ ನಾನು ಹತ್ರ ಹೇಳ್ತಾ ಇರ್ತೀನಿ. ಏನು ಅಂತಂದ್ರೆ, ಸರ್ ನೀವು ಮುಂದೆ ನುಗ್ಗಿ ಸರ್, ನಾನು ಹಿಂದೆ ಇರ್ತೀನಿ. ಯಾವತ್ತೂ ಮುಂದೆ ಬರ್ದಿರುವಂತಹ ಒಬ್ಬ ಮನುಷ್ಯ, ಬೇರೆಯವ್ರನ್ನ ಬೆಳೆಸುವಂತ ಮನುಷ್ಯ ಈ ಪ್ರಪಂಚದಲ್ಲಿ ಇದ್ದಾರೆ ಅಂತಂದ್ರೆ ನಮ್ಮದು ಚಂದ್ರು ಅವರು.
ಸೊ ದಯವಿಟ್ಟು ಎಲ್ಲರೂ ನಾ ಈ ಕಾರ್ಯಕ್ರಮಕ್ಕೆ ಬರಬೇಕು, ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೋಬೇಕು ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. Thank you.
Super sir. ಏನು ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ತಾಯಿ ಸುಮತಿ ಶ್ರೀ ನವಲಿ ಹಿರೇಮಠ್ ಅವರ ಬಗ್ಗೆ ಇಡೀ ರಾಜ್ಯಕ್ಕೆ ಗೊತ್ತು. ಕಲೆಯಲ್ಲಿ, ನಟನೆಯಲ್ಲಿ ಶಾರದಾ ಮಾತೆ, ಸರಸ್ವತಿ ಪುತ್ರಿ ಅಂತ ವಿಶೇಷವಾದ ಸಾಕಷ್ಟು ಒಂದು ಬಡ ಜನತೆಗೆ ಒಂದು ಅವರ ಕಾರ್ಯಕ್ರಮಗಳು ಮಾಡಿ ಒಂದು ದಾನ ಧರ್ಮದ ಎತ್ತಿದಕ್ಕೆ ಎಂಬುದಾಗಿ ಇಡೀ ಜಗತ್ತು ಹೇಳುತ್ತೆ. ಅಂತ ತಾಯಿ ವಿಶೇಷವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾರಿಗೆ ಗೊತ್ತಿಲ್ಲ PuttannaKanagal? ಯಾಕಂದ್ರೆ ನಮ್ಮ ವಿಶೇಷವಾದ ನಿರ್ದೇಶಕರು ನಮ್ಮ ಕರ್ನಾಟಕ ದೇಶಕ್ಕೆ ಎಂದು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಡಾಕ್ಟರ್ ವಿಷ್ಣುವರ್ಧನ್ ರವರು, ಈ ಎರಡು ಪ್ರಶಸ್ತಿಗಳು, ನಾಯಕರ ಪ್ರಶಸ್ತಿಗಳು ಈ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಕಲಾ ಸಂಸ್ಥೆ ಕೊಡ್ತಾ ಇದೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ಶ್ರೀಯುತ dr anjanappa, ನಮ್ಮ ಗುರುಗಳಂತೀನಿ. ಯಾಕಂದ್ರೆ ವೈದ್ಯೋ ನಾರಾಯಣ ಹರಿ ಸಂಜೀವಿನಿ ಎಂಬುದಾಗಿ ನಾನು ಹೇಳ್ತೀನಿ ಗುರುಗಳ ಬಗ್ಗೆ. ಯಾಕಂದ್ರೆ ಇಡೀ ಕರೋನಾ ಒಂದು ಕಡೆ ಇದ್ರೆ ಧೈರ್ಯ ಒಂದು ಕಡೆ ಇತ್ತು. ಆ ಧೈರ್ಯನೇ ಡಾಕ್ಟರ್ ಆಂಜಿನಪ್ಪರವರು. ಯಾಕಂದ್ರೆ ಎಲ್ಲರೂ ಎದುರಿಸ್ತಾ ಇದ್ರು, ಇಲ್ಲಿ ಮಾತ್ರ ಧೈರ್ಯ ತುಂಬಿದ್ರು ಅಂತ ವಿಶೇಷವಾದ ನಮ್ಮ ವೈದ್ಯರು ಈ ಕಾರ್ಯಕ್ರಮ ಬಗ್ಗೆ ಎರಡು ಮಾತುಗಳು ಮಾತಾಡ್ತಾರೆ.
ಇದು ನನ್ನ ಸೌಭಾಗ್ಯ ಚಂದ್ರು ಅಮ್ಮನವ್ರನ್ನ ನನ್ನ ಈ ಅದಕ್ಕೆ ಇಲ್ಲಿ ಬಂದವರೆಲ್ಲ ಪೇಷಂಟ್ ಅನ್ನೋ ಥರನೇ ಕಾಣ್ತಾರೆ. ಆದರೆ ನನಗೆ ಪ ಕಲಾವಿದರು ಬಂದಿರೋದು ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ಈ ಕಲಾವಿದರ ಸೇವೆ ಸಮಾಜಕ್ಕೆ ಯಾವತ್ತೂ ಕೂಡ ಭಾಳ ಇಂಪಾರ್ಟೆಂಟ್. ಗುರುತಿಸ್ತಾರೆ ಜನ. ಯಾವ್ದಾದ್ರು ಸಮಾಜದಲ್ಲಿ ಗೌರವ ಕೊಡೋದು ಅಂದರೆ ಡಾಕ್ಟ್ರುಗಳನ್ನ ಬಿಟ್ಟರೆ ಕಲಾವಿದರಿಗೆ. ಆ ಆ ದೃಷ್ಟಿಯಲ್ಲಿ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. ನನ್ನ ಫೇವ್ರೇಟ್ ಹೀರೋ ವಿಷ್ಣುವರ್ಧನ್. ಆ್ಯಕ್ಚುಲಿ ನನಗಿಂತಲೂ ನನ್ನ ವೈಫ್ಗೆ ಭಾಳ ಫೇವ್ರೇಟ್ ಹೀರೋ. ನಾನು ರಾಜ್ಕುಮಾರ್ ಭಕ್ತ, ಹಳೆ ಕಾಲದವ್ರು ನಾವು. ಪುಟ್ಟಣ್ಣ ಅಂತೂ ಬಿಡಿ, ನಾನು ಎಮ್ ಬಿ ಬಿ ಎಸ್ ಓದೋವಾಗ ಬಳ್ಳಾರಿ ಮೆಡಿಕಲ್ ಕಾಲೇಜ್ನಲ್ಲಿ ನಮ್ಮ ಎಮ್ ಬಿ ಬಿ ಎಸ್ ಡೇಸ್ನೊಳಗೆ ಅತ್ಯುತ್ತಮ ನಿರ್ದೇಶಕರು ಅಂದರೆ ಅವಾಗೆಲ್ಲ ನಿರ್ದೇಶಕರಿಗೆ ಹೆಸರೇ ಬರ್ದಿರಲ್ಲ. ಪುಟ್ಟಣ್ಣ ಅವರಿಂದ ನಿರ್ದೇಶಕ ಅನ್ನೋನು ಭಾಳ ಇಂಪಾರ್ಟೆಂಟ್ ಮನುಷ್ಯ ಅನ್ನಂಗೆ. ಇನ್ಫ್ಯಾಕ್ಟ್ ರಾಮಾಚಾರಿ ಇದನ್ನು ನಾಗರಾವ್ ಪಿಕ್ಚರ್ನ ನಾನು ಎಮ್ ಬಿ ಬಿ ಎಸ್ ಓದೋವಾಗ ನೋಡಿದಂಥ ಪಿಕ್ಚರು. ಇವತ್ತು ಇಂಥ ಸಮಾರಂಭಕ್ಕೆ ತಾವೆಲ್ಲರೂ ಬಂದು ನನ್ನನ್ನು ಇಷ್ಟು ಪ್ರೀತಿಯಿಂದ ಕರೆದಾಗೆ ನಾನು ಡೆಫಿನೆಟ್ಲಿ ಬರ್ತೀನಿ. ಆ ಸಮ ಸಮಯದಲ್ಲಿ ನನ್ನ ಸಾಮಾಜಿಕ ಕಳಕಳಿ, ನೀವು ಹೇಳ್ದಂಗೆ ಚಂದ್ರು ಹೇಳ್ದಂಗೆ ಭಾಳ ಜನ ಡಾಕ್ಟ್ರುಗಳು ಅನೇಕ ಕಾರ್ಯಕ್ರಮಗಳಿಗೆ ಬರೋದಿಲ್ಲ. ಬಟ್ ನನಗೆ ಏನೋ ನನ್ನ ವಿದ್ಯೆ ಜನಸಾಮಾನ್ಯರಿಗೆ ತಲುಪಲಿಕ್ಕೆ ಒಂದು ವೇದಿಕೆ ಇರ್ತದೆ. ಆ ದೃಷ್ಟಿಯಲ್ಲಿ ನೀವು ಮಾಡ್ತಿರುವಂಥ ಉತ್ತಮ ಕಾರ್ಯದಲ್ಲಿ ನಾನು ಕೈ ಜೋಡಿಸ್ತೀನಿ ಅಂತ ಖುಷಿಯಿಂದ ಹೇಳ್ಕೊಳ್ತೀನಿ. ನಮಸ್ಕಾರ.
ಧನ್ಯವಾದಗಳು.
ನಮಸ್ಕಾರ.
ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಮಾಧ್ಯಮ ಮಿತ್ರ ಬಳಗದ ಸಹಕಾರದೊಂದಿಗೆ ಮಾರ್ಚ್ ಒಂಬತ್ತನೇ ತಾರೀಕು ಇಪ್ಪತ್ತು ಇಪ್ಪತ್ತೈದು ಭಾನುವಾರ ದಿವಸ ಸಂಸ್ಥೆಯ ವಾರ್ಷಿಕೋತ್ಸವ ಪ್ರಯುಕ್ತ ಹಿರಿಯ ಚಲನಚಿತ್ರದ ಕಲಾವಿದರಿಗೆ, ಸಾಧಕರಿಗೆ ಹಾಗೂ ಸಮಾಜ ಸೇವಕರಿಗೆ PuttannaKanagal ಪ್ರಶಸ್ತಿ ಹಾಗೂ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಸಲಿದ್ದಾರೆ. ಇದರ ರೂವಾರಿ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠ್, ಕಲಾ ಸಾವಿತ್ರಿ ಅಭಿನಯ ಮಾತಂಗಿ ಸಕಲ ಕಾಲ ಪರಿಣಿತ ರಂಗಭೂಮಿ ಕಲಾವಿದರು. ಈ ಒಂದು ಕಾರ್ಯಕ್ರಮ ನನ್ನ ಅನಿಸಿಕೆಯಲ್ಲಿ ಬಹಳ ಅರ್ಥಪೂರ್ಣ ಕಾರ್ಯಕ್ರಮ ಆಗಿದೆ. ಯಾಕಂದರೆ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿದವರನ್ನು ಗುರುತಿಸಿ ಅವರನ್ನು ಪುರಸ್ಕರಿಸುವುದು ಸಮಾಜದ ಕರ್ತವ್ಯ. ಆ ಒಂದು ಜವಾಬ್ದಾರಿಯನ್ನು ಶ್ರೀಮತಿ ಡಾಕ್ಟರ್ ಸುಮತಿ ಶ್ರೀ ನವಲಿ ಹಿರೇಮಠ ಅವರು ನಿಭಾಯಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಶುಭ ಕೋರ್ತಾ ಇದ್ದೇನೆ. ಇಂಥ ಕಾರ್ಯಕ್ರಮಗಳು ಜಾಸ್ತಿ ನಡೆಯಬೇಕನ್ನೋದು ನನ್ನ ಅನಿಸಿಕೆ. ಇದರಿಂದ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರ್ತದೆ ಅನ್ನೋದು ಕೂಡ ನನ್ನ ಅನಿಸಿಕೆ. ಈ ಕಾರ್ಯಕ್ರಮಕ್ಕೆ ನಾನು ಖಂಡಿತ ಹಾಜರಾಗ್ತೇನೆ ಮತ್ತು ಅಲ್ಲಿ ಕೂಡ ಶುಭ ಕೋರ್ತೇನೆ.
ಇವತ್ತು ನಮ್ಮ ಒಂದು ಈ ಒಂದು ನನ್ನ ಚಾನೆಲ್ ಬಗ್ಗೆ ನಮ್ಮ ಚಂದ್ರು, ಮಲ್ಲಿಕಾರ್ಜುನ್, ಮುಬಾರಕ್ ಇವರೆಲ್ಲ ಮಾಧ್ಯಮದವರ ಜೊತೆಗೆ ನನಗೆ ಮಕ್ಕಳಾಗಿ ನನ್ನ ಆದಿಶಕ್ತಿಯಿಂದ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ನೀನು ಒಬ್ಬನು ನನಗೆ ಬೆನ್ನೆಲುಬಾಗಿ ಇವತ್ತು ಬಂದಿದ್ದೀಯ ಮಂಜುನಾಥ. ಈ ನಮ್ಮ ಮೈಸೂರು ಕಾರ್ಯಕ್ರಮ ಬಗ್ಗೆ ನಿನ್ನ ಎರಡು ಹಿತನುಡಿಗಳು.
ನಮಸ್ಕಾರ. ಶ್ರೀ ಆದಿಶಕ್ತಿ ಶೈಕ್ಷಣಿಕ ಸಾಮಾಜಿಕ ಹಾಗೂ ಕಲಾ ಸಂಸ್ಥೆಯವರು ಸಂಸ್ಥೆಯ ವಾರ್ಷಿಕೋತ್ಸವ ಪ್ರಯುಕ್ತ ಹಿರಿಯರ ಕಲಾವಿದರು, ಚಲನಚಿತ್ರದ ತಂಡದವರಿಗೆ ಮತ್ತು ರಂಗಭೂಮಿ ತಂಡದವರಿಗೆ PuttannaKanagal ಪ್ರಶಸ್ತಿ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ನೀಡ್ತಾ ಇದ್ದಾರೆ. ಅದರಲ್ಲಿ ನಾನು ಅಂಥ ದೊಡ್ಡ ಕಲಾವಿದ ಅಲ್ಲ, ನನ್ನನ್ನು ಗುರುತಿಸಿ ನನಗೂ ಒಂದು ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಇಡಬೇಕು ಅಂತ ಸುಮತಿ ಅಮ್ಮ, ನನ್ನ ತಾಯಿ ಸಮಾನದ ಸುಮತಿ ಅಮ್ಮವರು ನನಗೆ ಈ ಆಹ್ವಾನ ಪತ್ರಿಕೆ ಮತ್ತು ನನ್ನ ಮುಖ್ಯ ಅತಿಥಿಗಳು ಅಂತ ಗುರುತಿಸಿ ಏನೋ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಇದ್ರ ಜೊತೆಗೆ ಮಲ್ಲಿಕಾರ್ಜುನವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.